ಇವತ್ತಿನ ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣದ ಒಂದು ತಿದ್ದುಪಡಿ ಕಾನೂನು ತರದಿದೆ. ಅದೇ ರೀತಿ ಇವತ್ತು ದ್ವೇಷ ಭಾಷಣದ ಬಗ್ಗೆ ವಿರುದ್ಧ ಇವತ್ತು ಧಾರವಾಡ 71 74 ನಗರ ಘಟಕದ ವತಿಯಿಂದ ಇವತ್ತು ಮನವಿ ಪ್ರತಿಭಟನೆ ಮಾಡಲಾಗುವುದು. ಅದೇ ರೀತಿ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರ ನೀತಿ ನೋಡಿದರೆ ಹಿಂದೂಗಳಿಗೆ ಯಾವುದೋ ಒಂದು ಮಾತಾಡಬಾರ್ದಂಥ ಒಂದು ಭಾಷಣ ಇರ್ಬೋದು, ಯಾವುದೋ ಒಂದು ಹೇಳಿಕೆ ಇರ್ಬೋದು, ಹಿಂದೂ ಧರ್ಮದ ಬಗ್ಗೆ ಮಾತಾಡಿದರೆ ಈ ಸರ್ಕಾರ ತರುವ ಕಾನೂನು ನಮ್ಮ ಮೇಲೆ ಹಿಂದೂಗಳ ಮೇಲೆ ಕೇಸ್ ಹಾಕಿ ಒಳಗೆ ಹಾಕ್ಬೇಕಂತ ವಿಚಾರ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹಿಂದೂಗಳಿಗೆ ಒಂದು ಹತ್ಯ, ಒಂದು ಹಿಂದೂಗಳಿಗೆ ಹೆದರಿಸಿ ಈ ಕಾಂಗ್ರೆಸ್ ಸರ್ಕಾರ ಕಾನೂನು ತರ್ತಾ ಇದೆ. ಇದನ್ನು ಕೂಡಲೇ ಇದನ್ನು ಬಂದ್ ಮಾಡಬೇಕು. ಬಂದ್ ಮಾಡೋದ ರೀತಿಯಲ್ಲಿ ನಮ್ಮ ಕರ್ನಾಟಕದಂಥ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಇದೇ ರೀತಿ ಈ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳುವುದಂದ್ರೆ, ಹಿಂದೂಗಳ ಮೇಲೆ ಮತ್ತೊಂದೇ ಮತ್ತೆ ಒಳ್ಳೆ ಮಳ್ಳ ತೊಂದರೆ ಕೊಡ್ತಾ ಇದ್ರಿ. ಈ ಹಿಂದೂಗಳಿಗೆ ಅನ್ಯಾಯ ಮಾಡ್ತದನ್ನು ಬಿಟ್ಟು ಸುಧಾರಿಸ್ಬೇಕು. ಇಲ್ಲಿಕ್ರೆ ನೀವೆಲ್ಲ ಕಾಂಗ್ರೆಸ್ಸಿನ ಏನು ಲೀಡರ್ಸ್, ಏನು ಶಾಸಕರು, ಆಮೇಲೆ ಉಸ್ತುವಾರಿ ಸಚಿವರು, ಆಮೇಲೆ ಎಲ್ಲ ಸಚಿವರು ಏನು ಈ ನೀತಿ ಬಗ್ಗೆ ವಿರೋಧ ಮಾಡ್ತೀರಿ, ನೀವೆಲ್ಲರೂ ಮುಸ್ಲಿಂ ಕನ್ವರ್ಟ್ ಆಗಬೇಕು. ಕಾಂಗ್ರೆಸ್ ಲೀಡರ್ಸ್ ಮುಖ್ಯಮಂತ್ರಿ ಇರ್ಬೋದು, DK Shivakumar ಇರ್ಬೋದು, ಏನು ನಮ್ಮ ಹಿಂದೂ ವಿರೋಧಿ ಏನು ಕಾಂಗ್ರೆಸ್ನಲ್ಲಿ ಶಾಸಕರಿದ್ದಾರೆ ಅವರೆಲ್ಲ ಮತಾಂತರಗೊಳ್ಳಬೇಕು ಅಂತ ನಮ್ಮೊಂದು ಮನವಿ. ಇವತ್ತಿನ ಈ ದ್ವೇಷ ಭಾಷಣವನ್ನು ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ನಮ್ಮ ಮಂಡಳದ ಸದಸ್ಯರ ಶಂಕರ್ ಶೆಳಕೆ ಅವರು ಒಂದಿಷ್ಟು ಎರಡು ಮಾತ್ರ ಮುಗಿಸ್ತಾರೆ.
ಹುಬ್ಬಳ್ಳಿ ಧಾರವಾಡ ಪಶ್ಚಿಮ 74 71 ಇವತ್ತು ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಈ ಕಾನೂನು ತಗೊಂಡು ಬಂದಿದ್ದಕ್ಕಾಗಿ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಇದೇ ಥರ ಏನು ಸತ್ಯಾಂಶಗಳನ್ನು ವಿರುದ್ಧವಾಗಿ ಇವರ ಕಾನೂನು ತಗೊಂಡು ಬಂದಾರ, ಈ ಕಾನೂನನ್ನು ನಾವು ಬಹಿರಂಗವಾಗಿ ಖಂಡಿಸಿ ಇವತ್ತು ನಾವು ಹುಬ್ಬಳ್ಳಿ ಧಾರವಾಡದಲ್ಲಿ DC ಆಫೀಸಿನ ಮುಂದೆ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ನಮ್ಮ ರಾಜ್ಯ ಅಧ್ಯಕ್ಷರಾದ ಶ್ರೀ ವಿಜೇಂದ್ರ ಅವರ ಮೇರೆಗೆ ನಾವು ಅವರ ಅನುಮತಿ ಮೇರೆಗೆ ನಾವು ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ. ಈ ಕರ್ನಾಟಕ ಸರ್ಕಾರದಲ್ಲಿ ಇರುವ ಮುಖ್ಯಮಂತ್ರಿಯವರು ಮಾಡ್ತಾ ಇರೋದು ಒಂದೊಂದು ಕೆಲಸಗಳು ಬಹಳ ತಪ್ಪಾಗಿ ನಡ್ತಾ ಇದ್ದಾವೆ. ಮಹಿಳೆಯರಿಗಾಗಿರ್ಲಿ ಅದು ಯಾವುದೋ ಒಂದನ್ನು ಕಾನೂನವರದವರು ತಮ್ಮ ಕೈಗಳಿಗೆ ತಗೊಂಡು ಪ್ರತಿಯೊಂದಲ್ಲಿ ಸಾಮಾಜಿಕವಾಗಿ ಅವರು ಬಹಳ ತಪ್ಪನ್ನು ಮಾಡ್ತಾ ಇದ್ದಾರೆ. ಈ ತಪ್ಪನ್ನು ನಾವು ಅವರಿಗೆ ನಮ್ಮ ಪ್ರತಿಭಟನೆ ಮೂಲಕ ಖಂಡಿಸ್ತಾ ಇದ್ದೀವಿ. ಇದೇ ರೀತಿ ಅವರು ಹಿಂಗ ಮಾಡ್ಕೋತ ಹೋದ್ರೆ ನಾವು ಮುಂದಿನ ದಿನಮಾನದಲ್ಲಿ ಇಡೀ ಕರ್ನಾಟಕದಲ್ಲಿ ಉಗ್ರ ಹೋರಾಟವನ್ನ ಬಿಜೆಪಿ ವತಿಯಿಂದ ಮಾಡ್ತೀವಿ ಅಂತ ಹೇಳ್ಕೊತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವತ್ತೇನು ಕಾಂಗ್ರೆಸ್ ಸರ್ಕಾರ ಏನು ದ್ವೇಷ ಭಾಷಣವನ್ನು ಏನು ಹೊರಡಿಸ್ತಾ ಇದೆ, ಇದು ಒಂದು ಜನರ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಯಾವುದೇ ಒಂದು ಕನ್ನಡ ಸಂಘಟನೆಗಳಿರ್ಬೋದು, ಒಂದು ಯಾವುದೇ ಸಮಾಜದ ಕೆಲಸಗಳಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿಯ ನಮ್ಮ ಧರ್ಮದ ಬಗ್ಗೆ, ನಮ್ಮ ಒಂದು ಸಂಘದ ಬಗ್ಗೆ, ನಮ್ಮ ಒಂದು ಸಮಾಜದ ಬಗ್ಗೆ ಮಾತಾಡೋದು ಸಹಿತವಾಗಿ ಇವತ್ತು ಕಷ್ಟದಾಯಕವಾದಂಥದ್ದು, ಒಳಗೆ ಹಾಕುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರದ ಇದು ಇವತ್ತಿನ ಒಂದೇ ಇದು ಉದ್ದೇಶ ಅಲ್ಲ. ಇವತ್ತೇನು ಹಿಂದೂ ಜನಾಂಗದ ಹತ್ತಿಕ್ಕುವಂಥ ಕೆಲಸವನ್ನು ಇದು ಹಿಂದಿನಿಂದಲೂ ಮಾಡ್ಕೊತ ಬಂದಿದೆ. ಆದರೆ ಇದು ಈಗೂ ಸಹ ಇದು ಮುಂದುವರಿಸ್ತಾ ಇದೆ. ಯಾಕೆ ಹಿಂದೂ ಸಹಿತವಾಗಿ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಟೈಮ್ದಲ್ಲಿ ಮಾಧ್ಯಮಗಳನ್ನು ಸಹಿತವಾಗಿ, ವಿರೋಧ ಪಕ್ಷ ನಾಯಕರನ್ನು ಸಹಿತವಾಗಿ ಅವ್ರು ಏನೂ ಮಾತಾಡಲಿಲ್ಲ, ಏನು ಮಾಡಿಲ್ಲ ಅಂದ್ರೂ ಸಹಿತವಾಗಿ ಅವತ್ತು ಒಳಗೆ ಹಾಕುವಂಥ ಕೆಲಸವನ್ನು ಮಾಡಿದರು. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಎಮರ್ಜೆನ್ಸಿ ಅಂತ ಒಂದು ಅವಕಾಶವನ್ನು, ಎಮರ್ಜೆನ್ಸಿ ಅಂತ ಒಂದು ಇದನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತರಕ್ಕೆ ಹೊರಟಿದೆ. ಅದಕ್ಕೆ ನಮ್ಮ ಒಂದು ಹಿಂದೂ ಸಂಘಟನೆಯಿಂದ, ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಉಗ್ರವಾದ ವಿರೋಧವನ್ನು ಇವತ್ತು ಅದರ ಬಗ್ಗೆ ಪ್ರತಿಭಟಿಸ್ತಾ ಇದ್ದೇವೆ. ಇವತ್ತು ಮಾಧ್ಯಮದವರು ಸಹಿತವಾಗಿ ಇವತ್ತು ಈ ಒಂದು ಬಿಲ್ನಿಂದ ಭಾಳ ತೊಂದರೆದಾಯಕವಾಗಿ ಪರಿಣಮಿಸುವುದು, ಇದರಲ್ಲಿ ಯಾವುದೇ ಒಂದು ಇದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಈ ಒಂದು ಉಗ್ರವಾದ ಹೋರಾಟವನ್ನು ನಾವು ಇವತ್ತು ಮುಂದುವರಿಸ್ತೇವೆ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಸ್ಬಯಸ್ತೇವೆ. ಬಸವರಾಜ್ ಗರಗ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಕ್ಷ.